ನಮಸ್ಕಾರ ಗೆಳೆಯರೇ, Trade king Nanukannadiga YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ನಾಳೆ nifty ಏನಾಗ್ಬೋದು, ಏನೇನೆಲ್ಲ ಪಾಸಿಟಿವ್ ನ್ಯೂಸ್ ಇದೆ, ಸೊ ನಾವು ಯಾವ ಝೋನಲ್ಲೆಲ್ಲ ಟ್ರೇಡ್ ಪ್ಲ್ಯಾನ್ನ ಮಾಡ್ಬೋದು, ಸಪೋರ್ಟ್ ಸೈಡಲ್ಲಿ ಬಂದಾಗ ನಾವೇನು ಪ್ಲ್ಯಾನ್ ಮಾಡಬೇಕು, ರೆಸಿಸ್ಟೆನ್ಸ್ ಸೈಡ್ ಬಂದಾಗ ಏನು ಪ್ಲ್ಯಾನ್ ಮಾಡಬೇಕು, ಎಲ್ಲ ಕಂಪ್ಲೀಟ್ ಇನ್ ಡೀಟೇಲ್ಸಾಗಿ ನೋಡೋಣ. ಸೊ ನಿಮ್ಗೆ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಕಂಪ್ಲೀಟಾಗಿ ನೋಡಿ. ನೀವು ಯಾರೆಲ್ಲ ಟ್ರೇಡ್ ಪ್ಲ್ಯಾನ್ ಮಾಡ್ತೀರಿ ಅವ್ರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಹಾಗೆ ನನ್ನ ಟೆಲಿಗ್ರಾಮ್ ಚಾನಲ್ಲೇ ಪ್ರತಿದಿನ ಅಪ್ಡೇಷನ್ ಕೊಡ್ತೀನಿ. ನಿಮ್ಗೆ ಯಾರಿಗಾರು ಇಷ್ಟ ಇದ್ದರೆ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ. ಸೊ ಅದಕ್ಕಿಂತ ಮುಂಚೆ ನಾನು DISCLAIMER ಕೊಡ್ತೀನಿ, ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. So ಇದು ನನ್ನ ಟೆಲಿಗ್ರಾಮ್ ಚಾನಲ್, ನನ್ನ ಡಿಸ್ಕ್ರಿಪ್ಷನಲ್ಲಿದೆ, ಕ್ಲಿಕ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಜಾಯ್ನ್ ಆಗ್ಬೋದು. nifty ಚಾರ್ಟ್ ಓಪನ್ ಮಾಡಿದ್ದೀನಿ. nifty ಚಾರ್ಟಲ್ಲಿ ಒನ್ ಡೇ ಟೈಮ್ ಫ್ರೇಮ್ಗೆ ಸ್ವಿಚ್ ಮಾಡಿದ್ದೀನಿ. ಈ one day time frame candle ನೋಡಿದ್ರೆ, ಈ one day time frame candle ಇದು, ಈ ಕ್ಯಾಂಡಲ್ ಏನು ಹೇಳ್ತಿದೆ, ಇನ್ವರ್ಟೆಡ್ ಹ್ಯಾಮರ್ ಆಗಿ ಹೇಳ್ತಿದೆ. ಅಂದರೆ ಮಾರ್ಕೆಟು ನಾಳೆ ಗ್ಯಾಪ್ ಡೌನ್ ಆರು ಓಪನ್ ಆಗ್ಬೋದು, ಇಲ್ಲ ಇದರಿಂದ ಕೆಳಕಾರು ಬೀಗ್ಬೋದು. ಆದರೂ ಬಟ್ ಬೈಯಿಂಗ್ ಸ್ಟ್ರೆಂತು ಇದೆ. ಬಟ್ ಇಲ್ಲಿ ಬೈಯಿಂಗ್ ಸ್ಟ್ರೆಂತ್ ಕಂಪೇರ್ ಮಾಡಿದ್ರೆ ಸೆಲ್ಲಿಂಗ್ ಸ್ಟ್ರೆಂತ್ ತುಂಬ ಜಾಸ್ತಿ ಇದೆ. So inverted and hammer candle ಆದಾಗ ಅದ್ರದ್ದು ಹೈ ಮತ್ತು ಅದ್ರದ್ದು ಲೋ ಬ್ರೇಕೌಟ್ ಆಗೋವರೆಗೂ ನಾವು ನೋಡಬೇಕು. ಸೊ ಮಾರ್ಕೆಟು ಇದು ನೆಗೆಟಿವ್ ಇಂಡಿಕೇಷನ್ ತೋರಿಸ್ತೈತೆ. ಬಟ್ ಇವತ್ತು ನಿನ್ನೆ ಗಿಫ್ಟ್ nifty ಇಂಡಿಕೇಷನ್ ಎಲ್ಲ ನೋಡಿದ್ರೆ ನಾವು ಮಾರ್ಕೆಟು ನಾಳೆ ಒಂದು 50ಯಿಂದ 70 ಪಾಯಿಂಟು 60 ಪಾಯಿಂಟು ಗ್ಯಾಪ್ ಅಪ್ ಆಗೋ ಚಾನ್ಸ್ ಇದೆ. So gift nifty gap up ಆಗೋ ಚಾನ್ಸ್ ಆದರೆ ನಮ್ಮ ಮಾರ್ಕೆಟು ಸುಧಾ ಗ್ಯಾಪ್ ಅಪ್ ಆಗೋ ಚಾನ್ಸ್ ಐತೆ. ಸೊ ಈ ಥರ ಇದ್ದಾಗ ನಾವು ಮಾರ್ಕೆಟ್ನ ಹೇಗೆ ಅನಾಲಿಸಿಸ್ ಮಾಡಬೇಕು, ನಮ್ಮ ಲೆವೆಲ್ಸ್ ಏನು, ಸೊ ಆ ಲೆವೆಲ್ಸ್ ಬಂದಾಗ ಯಾವ್ಯಾವ ರೀತಿ ಪ್ಲ್ಯಾನ್ ಮಾಡಬೇಕು, ಅದನ್ನೆಲ್ಲ ಒಂದು ಕಡೆಯಿಂದ ನೋಡೋಣ ಬನ್ನಿ. ಓಕೆನಾ? ನಾನು ಈಗ ಆ್ಯಸ್ ಯೂಶ್ವಲ್ ಆಗಿ 5 ಮಿನಿಟ್ಸಿಗೆ ಸ್ವಿಚ್ ಮಾಡ್ತೀನಿ. ಈ 5 ಮಿನಿಟ್ಸಿಗೆ ಸ್ವಿಚ್ ಮಾಡಿರೋದ್ರಲ್ಲಿ ಒಂದು ಚೂರು ನಾನಿಲ್ಲಿ ಈ ಝೋನ್ಸ್ನ ಅಡ್ಜಸ್ಟ್ ಮಾಡ್ತೀನಿ. ಈ ಝೋನ್ಸ್ ಏನಪ್ಪ ಅಂದರೆ, ಈ ಝೋನ್ಸ್ ತೆಗ್ದು ನಾನು ಇಲ್ಲಿಗೆ ಹಾಕ್ತೀನಿ, ಈ ಝೋನ್ಸ್ ತೆಗ್ದು ನಾನು ಇಲ್ಲಿಗೆ ಹಾಕ್ತೀನಿ. ಓಕೆನಾ? ಈ ಝೋನ್ನ ತೆಗ್ದು ನಾನು ಇಲ್ಲಿಗೆ ಹಾಕ್ತೀನಿ. ಇದು ಒಂದು ಮೇಜರ್ ಸಪೋರ್ಟು ಮತ್ತು ಒಂದು ಮೇಜರ್ ರೆಸಿಸ್ಟೆನ್ಸ್ ಝೋನ್ ಆಗಿದೆ. ಸೊ ಈ ಝೋನು ಒಂದು 30 ಮಿನಿಟ್ಸ್ ಒಂದು ಆ್ಯಂಗಲಲ್ಲಿ ನೋಡೋಣ ಬನ್ನಿ. ಸೊ ಈ 30 ಮಿನಿಟ್ಸಲ್ಲಿ ಏನು ಹೇಳುತ್ತೆ, ಈ 30 ಮಿನಿಟ್ಸ್ ಕ್ಯಾಂಡಲ್ ಆ್ಯಂಗಲ್ ನೋಡಿದ್ರೆ ಮಾರ್ಕೆಟು ಗಿಫ್ಟ್ nifty ಇವತ್ತು ನಮಗೆ ಒಂದು ಪಾಸಿಟಿವ್ ನ್ಯೂಸ್ ಕೊಡ್ತಿದೆ. ಆ ಪಾಸಿಟಿವ್ ನ್ಯೂಸ್ ಅಂದರೆ ಗಿಫ್ಟ್ nifty ಒಂದು ಒಳ್ಳೆ ಚೆನ್ನಾಗಿ ಟ್ರೇಡ್ ಮಾಡ್ತಿದೆ. ಸೊ ಅದ್ರ ಪ್ರಕಾರ ಹೋದರೆ ಇವತ್ತು ನಮ್ಮ ಮಾರ್ಕೆಟು ಇಲ್ಲಿ ಒಂದು ನೋಡಿ, ಇಲ್ಲಿಂದ ಬಂದಿದೆ ಒಂದು ಟ್ಯಾಪು, ಮತ್ತು ಇಲ್ಲಿಂದ ಇಲ್ಲಿ ಸೆಕೆಂಡ್ ಟ್ಯಾಪು, ಮತ್ತು ಇಲ್ಲಿಂದ ಸಪೋರ್ಟ್ ಏನಾದ್ರು ತಗೊಂಡ್ರೆ ಮಾರ್ಕೆಟು ಒಂದು WT shape ಬರುತ್ತೆ. ಮಾರ್ಕೆಟು ಇಲ್ಲಿಂದ ಇದನ್ನು ಬ್ರೇಕ್ಔಟ್ ಮಾಡಿದ್ರೆ ಒಂದೊಳ್ಳೆ ಮೊಮೆಂಟಮ್ ಕೊಡೋ ಚಾನ್ಸಸ್ ಇದೆ. ಇದು ಒನ್ ವೇ ಆಫ್ ಥಿಂಕಿಂಗ್ ಆದರೆ, ಸೊ ಇದನ್ನು ನಾವು ಮತ್ತೆ 5 ಮಿನಿಟ್ಸಿಗೆ ಸ್ವಿಚ್ ಮಾಡಿ ನಾವು ನಾಳೆ ಏನು ಮಾಡಬೇಕು, ನಮ್ಮ ಟ್ರೇಡ್ ಪ್ಲ್ಯಾನ್ ಏನು ಅನ್ನೋದನ್ನು ಒಂದು ಕಡೆಯಿಂದ ನೋಡೋಣ. ಸೊ ಇದು ನಮ್ಮ Nifty 5 minutes time frame candle ಆದಾಗ ನೀವು ಫ್ಲಾಟಿಶ್ ಏನಾದ್ರು ಮಾರ್ಕೆಟ್ ಓಪನ್ ಆದರೆ, ನಾನೀಗ ಒಂದೇ ಒಂದು ಹಾರಿಜಾಂಟಲ್ ಲೈನ್ ಹಾಕ್ಕೊಡ್ತೀನಿ. ಸೊ ನೋಡಿ, ಮಾರ್ಕೆಟು ಇಲ್ಲಿ ನಮ್ಮ ಫ್ಲಾಟಿಶ್ ಓಪನ್ ಆದರೆ ನೀವು ಎಲ್ಲಿಂದ ಟ್ರೇಡ್ ಮಾಡಬೇಕು ಅಂದರೆ ಕಣ್ಣು ಮುಚ್ಕೊಂಡು ಒಂದು 5ರಿಂದ 10 ನಿಮಿಷ ವೆಯ್ಟ್ ಮಾಡಿ. ಫಸ್ಟ್ ಕ್ಯಾಂಡ್ಲು ಇಲ್ಲೇನಾದ್ರು ಮಾರ್ಕೆಟ್ ಓಪನ್ ಆಗಿ ಫಸ್ಟ್ ಕ್ಯಾಂಡ್ಲು ಇಲ್ಲಿಗೆ ಬಂದು ಕ್ಲೋಸ್ ಆದರೆ ರೀಟೆಸ್ಟ್ ಮಾಡುತ್ತೆ. ಏನು ಮತ್ತೆ ಇಲ್ಲಿಂದ ವಾಪಸ್ ಬಂದು ಈ ಒಂದು ಸಪೋರ್ಟ್ ಝೋನ್ನ ರೀಟ್ರೇಸ್ ಮಾಡಿ, ಈ ರೀಟ್ರೇಸ್ ಮಾಡ್ಬೇಕಾದ್ರೆ ಆ ಫಸ್ಟ್ ಕ್ಯಾಂಡ್ಲು ಬರುತ್ತಲ್ಲ, ಒಂದು ಫಸ್ಟ್ ಕ್ಯಾಂಡ್ಲು ಗ್ರೀನ್ ಕ್ಯಾಂಡ್ಲು, ಆ ಗ್ರೀನ್ ಕ್ಯಾಂಡ್ಲು I ಬ್ರೇಕೌಟಲ್ಲಿ ನೀವು ಒಂದು 10ರಿಂದ 15 ಪಾಯಿಂಟು ಇಲ್ಲಿವರೆಗೆ ಒಂದು ಫಸ್ಟು ಟ್ರೇಡ್ನ ಪ್ಲ್ಯಾನ್ ಮಾಡಿ. ಇಲ್ಲಾದಮೇಲೆ, ಏಕೆಂದರೆ ನಾನು ನಿಮಗೆ ಡೈಲಿ ಒಂದು ಮಾರ್ಕೆಟ್ ಪ್ರಿಡಿಕ್ಷನ್ ಕೊಡೋದು ಸ್ಕ್ಯಾಲ್ಪಿಂಗ್ ಪ್ಲ್ಯಾನಿಂಗ್ ಪ್ರಕಾರ. ನಾನು ಆ ಥರ ನಿಮಗೆ ಪ್ಲ್ಯಾನಿಂಗ್ ಬೇಕು ಅಂದರೆ 50ರಿಂದ 60 ಪಾಯಿಂಟ್ ಬೇಕು ಅಂದರೆ ನೋಡಿ, ಈ ಝೋನ್ನ ಬ್ರೇಕೌಟ್ ಆಗೋವರೆಗೂ ವೆಯ್ಟ್ ಮಾಡಿ. ಈ ಝೋನ್ ಬ್ರೇಕೌಟ್ ಆದಮೇಲೆ ಇಲ್ಲಿಂದ ಇಲ್ಲಿವರೆಗೆ ಒಂದು ಈಸಿಯಾಗಿ ಟ್ರೇಡ್ ಇರುತ್ತೆ. ಹೀಗೆ ಹೈಯರ್ ಲೋ ಮಾಡ್ಕೊಂಡಾಗ ಮಾರ್ಕೆಟು ಒಂದು ಮೇಲ್ ಬರೋ ಚಾನ್ಸಸ್ ತುಂಬ ಇದೆ. So if in case market ಏನಾದ್ರೂ ಇಲ್ಲಿಗೆ ಗ್ಯಾಪ್ ಅಪ್ ಓಪನ್ ಆಗಿ, ಈ ಝೋನಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿ, ಆ ಝೋನಲ್ಲಿ ಗ್ಯಾಪ್ ಅಪ್ ಓಪನ್ ಆದಾಗ ನೀವು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಅಂದರೆ, ಈಗ ಗಿಫ್ಟ್ nifty ಒಂದು ಒಳ್ಳೆ ಇಂಡಿಕೇಷನ್ ಕೊಡ್ತಿದೆ. ಸೊ ಆ ಇಂಡಿಕೇಷನ್ ಪ್ರಕಾರ ಮಾರ್ಕೆಟ್ ಏನಾದರೂ ಇಲ್ಲಿ ಓಪನ್ ಆದರೆ ಈ ಸ್ವಿಂಗ್ ಹೈ ಬ್ರೇಕೌಟಲ್ಲಿ ಬ್ರೇಕೌಟ್ ಆದಮೇಲೆ ಇಲ್ಲಿಂದ ನೀವು ಈಸಿಯಾಗಿ ಇಲ್ಲಿ ಈ ಒಂದು ರೆಸಿಸ್ಟೆನ್ಸ್ ಝೋನ್ಗೆ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಮತ್ತು ಈ ರೆಸಿಸ್ಟೆನ್ಸ್ನು ಬ್ರೇಕೌಟ್ ಕೊಟ್ಟು ಮತ್ತು ಇಲ್ಲಿ ರೀಟ್ರೇಸ್ ಮಾಡುತ್ತೆ ಮಾರ್ಕೆಟು. ಈ ರೀಟ್ರೇಸ್ ಮಾಡಿದ್ಮೇಲೆ ಮತ್ತೆ ಇಲ್ಲಿಂದ ಇಲ್ಲಿಗೆ ಒಂದು ಸೆಕೆಂಡ್ ಟಾರ್ಗೆಟ್ ಮಾಡ್ಕೊಳ್ಳಿ. ಸೊ ನೀವೇನು ಮಾಡ್ತೀರಪ್ಪ ಅಂದರೆ ಇಲ್ಲಿಂದ ನೀವು ಬೈಯಿಂಗ್ ಹೋಗಿ, ಬಟ್ 26,271 ಇದು ಹೈಯರ್ ಹೈ ಆಗಿರೋದ್ರಿಂದ ಇದ್ರ ಮೇಲೆ ಹೋಗ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ನೀಟಾಗಿ ಪ್ಲ್ಯಾನ್ ಮಾಡಬೇಕು. ಮತ್ತೆ ಮಾರ್ಕೆಟ್ ಇಲ್ಲಿಂದನೇ ನಮಗೆ ರಿವರ್ಸಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಡಿಪೆಂಡ್ಸ್ ಆನ್ ನಮ್ಮ ಮಾರ್ಕೆಟು. ಈಗ ಇಲ್ಲಿ ಈ ಒಂದು ಝೋನ್ ಇದೆಯಲ್ಲ, ಈ ಝೋನ್ ಬ್ರೇಕೌಟ್ ಆದಮೇಲೆ ಒಂದು 15-20 ನಿಮಿಷ ಕಾಯಿರಿ. ಆಮೇಲೆ ಅಲ್ಲಿ ಫಿಬೊನಾಚಿನೋ ಏನೋ ಒಂದು ಹಾಕಿ ನಾನು ನನ್ನ ಟೆಲಿಗ್ರಾಮ್ ಚಾನಲ್ಲಿ ನಿಮಗೆ ಅಪ್ಡೇಟ್ ಮಾಡಿಕೊಡ್ತೀನಿ, ಎಲ್ಲಿಂದ ಮತ್ತೆ ನೆಕ್ಸ್ಟ್ ಟಾರ್ಗೆಟ್ ಎಲ್ಲಿ ಅಂತ. ಸೊ ಡಿಪೆಂಡ್ಸ್ ಆನ್ ಅದ್ರ ಮೇಲೆ ಈ ಝೋನಿಂದ ಮೇಲೋದರೆ ಪ್ಲ್ಯಾನ್ ಮಾಡಿ. ಮತ್ತು ಇಲ್ಲೇ ಮಾರ್ಕೆಟು ಸ್ವಲ್ಪ ಸೈಡ್ ವೇಸ್ ಆಗಿ ಮತ್ತು ಇಲ್ಲಿಂದ ಮಾರ್ಕೆಟ್ ಕರೆಕ್ಷನ್ ತಗೊಂಡು ಸೆಲ್ಲಿಂಗ್ ಆಗಿ ಮತ್ತು ಇಲ್ಲಿಂದ ಹಿಂಗೆ ಕೆಳಗೆ ಬಿದ್ದು ಮತ್ತು ಇಲ್ಲಿಂದನೂ ಮತ್ತು ವಾಪಸ್ ಬರೋ ಚಾನ್ಸಸ್ ಇದೆ. ಇಲ್ಲಾಂದರೆ ಮತ್ತು ಇಲ್ಲಿಂದ ಸ್ವಲ್ಪ ಹೊತ್ತು ಮಾರ್ಕೆಟ್ ವೆಯ್ಟ್ ಮಾಡಿ ಇಲ್ಲಿಂದ ಮೇಕ್ ಹೋಗೋ ಚಾನ್ಸಸ್ಸು, ಕರೆಕ್ಷನ್ ಆಗಿ ಮೇಕ್ ಹೋಗೋ ಚಾನ್ಸಸ್ಸು ತುಂಬ ಇದೆ. ಸೊ ಎಷ್ಟು ಮಾರ್ಕೆಟು ಒಂದು ಸ್ಮಾಲ್ ಗ್ಯಾಪ್ ಅಪ್ಪು ಮತ್ತು ಫ್ಲಾಟಿಶ್ ಓಪನ್ ಆದಾಗ ಕಾಲ್ ಸೈಡ್ ಏನು ಮಾಡಬೇಕು ಅಂತ ನೋಡ್ದು. ಅದೇ ರೀತಿ ನಮ್ಮ ಮಾರ್ಕೆಟು ನಮಗೆ ಇಲ್ಲಿ ಪುಟ್ ಸೈಡ್ ಏನಾದ್ರು ಮಾರ್ಕೆಟ್ ಬರಬೇಕಾದ್ರೆ, ನಮ್ಮ ಮಾರ್ಕೆಟು ಪುಟ್ ಸೈಡ್ ಬಂದು ಫ್ಲಾಟಿಶ್ ಓಪನ್ ಆದಾಗ ನಾವೇನು ಮಾಡಬೇಕು? ನೀವು ಈಸಿಯಾಗಿ ಒಂದು ಪುಟ್ ಟ್ರೇಡ್ ಎತ್ಕೋಬೋದು. ಸೊ ನೋಡಿ, ಇಲ್ಲಿಗೆ ಮಾರ್ಕೆಟ್ ಓಪನ್ ಆಯಿತು ಅಂತ ಅಂದ್ಕೊಳ್ಳಿ. ಮಾರ್ಕೆಟ್ ಇಲ್ಲಿಗೆ ಒಂದು ಫ್ಲಾಟಿಶ್ ಓಪನ್ ಆಯಿತು. ಇಲ್ಲಿಂದ ಇಲ್ಲಿವರೆಗೆ ನೋ ಟ್ರೇಡ್, ನೀವು ಟ್ರೇಡ್ನೇ ಮಾಡಬೇಡಿ. ಏನಕ್ಕೆ ಟ್ರೇಡ್ ಮಾಡಬೇಡಿ? ಇಲ್ಲೇ ಅಕ್ಕಪಕ್ಕನೇ ಇನ್ನೊಂದು ಸಪೋರ್ಟು ಮತ್ತು ಇನ್ನು ಎರಡು ಸಪೋರ್ಟ್ ಇದ್ದಾವೆ. ಎರಡು ಸಪೋರ್ಟಲ್ಲಿ ಮತ್ತೆ ಇಲ್ಲಿ ಕರೆಕ್ಷನ್ ತೊಗೊಂಡು ಮೇಕ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಈ ಎರಡು ಸಪೋರ್ಟ್ ಲೈನ್ನ ಬ್ರೇಕ್ ಮಾಡಿ ಒಂದು ರೀಟ್ರೇಸ್ಮೆಂಟ್ ಬರುತ್ತೆ. ಆ ರೀಟ್ರೇಸ್ಮೆಂಟ್ ಬಂದಿದ್ದು ಗ್ರೀನ್ ಕ್ಯಾಂಡ್ಲು, ಮತ್ತು ಆ ಗ್ರೀನ್ ಕ್ಯಾಂಡ್ಲು ಹೈ ಬ್ರೇಕೌಟಲ್ಲಿ, ಲೋ ಬ್ರೇಕೌಟಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ಒಂದು ಪುಟ್ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಇಲ್ಲ ಅಂದರೆ ಮಾರ್ಕೆಟು ಮತ್ತು ಇಲ್ಲಿಂದನೇ ಸ್ವಲ್ಪ ಹೊತ್ತು ಚೌಕಾಸ್ ಮಾಡಿಕೊಂಡು, ಇಲ್ಲಿಂದಲೇ ಸ್ವಲ್ಪ ಟೈಮ್ ವೇಸ್ಟ್ ಮಾಡಿಕೊಂಡು, ಕರೆಕ್ಷನ್ ಮಾಡಿಕೊಂಡು ಇಲ್ಲಿಗೆ ಬರೋ ಚಾನ್ಸಸ್ಸು ಇದೆ. ಸೊ ನೀವು ತುಂಬ ಸತಿ ನೋಡಿದ್ದೀರಿ, ಮಾರ್ಕೆಟ್ ಏನು ಮಾಡುತ್ತೆ, ಯಾವುದೇ ಮಾರ್ಕೆಟ್ ಆಗಲಿ ಒಂದೇ ಸತಿ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ನುಗ್ಬಿಡಲ್ಲ. ಸೊ ಯಾವುದೇ ಒಂದು ಮಾರ್ಕೆಟು ಒಂದು ರೆಸಿಸ್ಟೆನ್ಸು ಒಂದು ಸಪೋರ್ಟು ಅಂತ ಬಂದಾಗ ಇಲ್ಲಿಂದ ಇಲ್ಲಿಗೆ ಒಂದು 5ರಿಂದ 10 ನಿಮಿಷ 15 ನಿಮಿಷ ಮಾರ್ಕೆಟ್ ಚೌಕಾಸ್ ಮಾಡುತ್ತೆ. ಆ ಚೌಕಾಸ್ ಮಾಡಿ ಬ್ರೇಕೌಟ್ ಕೊಟ್ಟ ಮೇಲೆ ಬೈಯರ್ಸ್ ಎಲ್ಲವ್ರೆ, ಸೆಲ್ಲರ್ಸ್ ಎಲ್ಲವ್ರೆ, ಬೈಯರ್ಸ್ ಜಾಸ್ತಿ ಇದ್ದಾರೋ ಸೆಲ್ಲರ್ಸ್ ಜಾಸ್ತಿ ಇದ್ದಾರೋ ನೋಡಿಕೊಂಡು, ಸೊ ಡಿಪೆಂಡ್ಸ್ ಆನ್ ಯಾರು ಗೆಲ್ತಾರೆ ಆ ಇದ್ರ ಮೇಲೆ, ಆ ರೆಸಿಸ್ಟೆನ್ಸ್ ಮೇಲೆ ಮಾರ್ಕೆಟು ಮೂವ್ ಆಗ್ತಾ ಹೋಗುತ್ತೆ. ಸೊ ಇದು ಮಾರ್ಕೆಟು ಫ್ಲಾಟಿಶ್ ಓಪನ್ ಆಗಿ ಗ್ಯಾಪ್ ಡೌನ್ ಹೋಗ್ಬೇಕಾದ್ರೆ ಏನು ಮಾಡಬೇಕು ಅಂತ ನೋಡ್ದು. ಸೊ ಇಷ್ಟು nifty ಪ್ಲ್ಯಾನ್ ಆದರೆ, ಇನ್ನು ನಾವು ಒಂದು banknifty ಪ್ಲ್ಯಾನ್ ಏನು, ಬ್ಯಾಂಕ್ nifty ಲಿ ನಾಳೆ ನೀವೇನು ಪ್ಲ್ಯಾನ್ ಮಾಡಬೇಕು, ಒಂದು ಝೋನ್ ಕೊಡ್ತೀನಿ, ಝೋನ್ನ ನೀವು ಹಾಕ್ಕೊಳ್ಳಿ. ಸೊ ಇದು ಒಂದು ಝೋನ್ ಆಗಿರುತ್ತೆ. ಸೊ ಈ ಝೋನಲ್ಲಿದ್ದಾಗ ಮಾರ್ಕೆಟು, ಸೇಮ್ ನೀವು ಇಲ್ಲೇನು ಪ್ಲ್ಯಾನ್ ಮಾಡಬೇಕು, ಇನ್ನೊಂದು ಹಾರಿಜೆಂಟಲ್ ರೇ ಹಾಕ್ಕೊಡ್ತೀನಿ ನೋಡಿ. ನೋಡಿ, ಇದೊಂದು ಹಾರಿಜೆಂಟಲ್ ರೇ. ಈ ಹಾರಿಜೆಂಟಲ್ ರೇ ಆದಾಗ ಒಂದು ಇರಿ, ಇಲ್ಲ ಒಂದು ಕಂಪ್ಲೀಟಾಗಿ ಲಾಕ್ ಕೊಟ್ಟಿದ್ದೀನಿ ನೋಡಿ. ಸೊ ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ ನಮಗೆ ಮಾರ್ಕೆಟ್ ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಒಂದು ಫಸ್ಟ್ ಕ್ಯಾಂಡ್ಲು ಈ ನಮ್ಮ ಬ್ಲೂ ಕಲರ್ ಲೈನ್ನ ಬ್ರೇಕೌಟ್ ಮಾಡಿ, ಮತ್ತೆ ಬ್ರೇಕೌಟ್ ಮಾಡಿ ಮತ್ತೆ ಇಲ್ಲಿ ರೀಟೆಸ್ಟ್ ಮಾಡುತ್ತೆ ಈ ಝೋನ್ನ. ಈ ಝೋನು ಸ್ಟ್ರಾಂಗ್ ಆಗಿದೆಯಾ, ಬೈಯರ್ಸು ಇದು ಸ್ಟ್ರಾಂಗ್ ಇಲ್ವಾ ಅಂತ ಈ ಝೋನ್ನ ಒಂದು ಟೆಸ್ಟ್ ಮಾಡುತ್ತೆ. ಈ ಟೆಸ್ಟ್ ಮಾಡಾದಮೇಲೆ ಇಲ್ಲೊಂದು ಕ್ಯಾಂಡ್ಲು ಫಾರ್ಮ್ ಆಗುತ್ತೆ. ಆ ಕ್ಯಾಂಡ್ಲು ಐಯಲ್ಲಿ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಈ ಸ್ವಿಂಗ್ ಕರೆಕ್ಟಾಗಿ ಒಂದು ಫಸ್ಟ್ ಟಾರ್ಗೆಟ್ ಇಟ್ಕೊಳ್ಳಿ. ಈ ಸ್ವಿಂಗ್ನು ಬ್ರೇಕೌಟ್ ಕೊಟ್ಟರೆ ಇಲ್ಲಿಂದ ಇಲ್ಲಿಗೆ ನಿಮ್ಮ ಸೆಕೆಂಡ್ ಟಾರ್ಗೆಟ್ ಇಟ್ಕೊಳ್ಳಿ. ಸೊ ಸೆಕೆಂಡ್ ಟಾರ್ಗೆಟು ಇಟ್ಕೊಳ್ಳಿ, ಅಂದರೆ ಟ್ರೇಲಿಂಗ್ ಮಾಡ್ಕೊಂಡು ಹೋಗಿ ನಿಮ್ಮ ಸ್ಟಾಪ್ ಲಾಸ್ನ. ಸೊ ಮಾರ್ಕೆಟ್ ಏನಾದರೂ ಇಲ್ಲಿ ಒಂದು ಈ ಬಂದು ಈ ಜಾಗದಲ್ಲಿ ಓಪನ್ ಆದರೆ ಇಲ್ಲಿಂದ ಮಾರ್ಕೆಟು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ, ಹಿಂಗೇನೆ ಟೈಮ್ ಪಾಸ್ ಮಾಡಿ ಇಲ್ಲಿಂದ ಕೆಳಗೆ ಬರೋ ಚಾನ್ಸಸ್ಸು ಇದೆ. ಅದೇ ರೀತಿ ಮಾರ್ಕೆಟು ಇಲ್ಲಿಂದ ಕರೆಕ್ಷನ್ ತೊಗೊಂಡು ಮತ್ತೆ ರೀಟ್ರೇಸ್ಮೆಂಟ್ ಮಾಡ್ಕೊಂಡು ಇಲ್ಲಿಂದ ಮೇಕ್ ಹೋಗೋ ಚಾನ್ಸಸ್ಸು ಇದೆ. ಸೊ ಈ depends on situation, depends on market sentiments, depends on news market ನಮಗೆ ಬಿಹೇವ್ ಮಾಡುತ್ತೆ. ಸೊ ಆ ಬಿಹೇವ್ ಮಾಡೋ ಟೈಮಲ್ಲಿ ಡಿಪೆಂಡ್ಸ್ ಆನ್ ನಮ್ಮ as usual support resistance zone ಹತ್ರನೇ ಬಂದು ಅದು ಕಂಪಲ್ಸರಿ ರೆಸ್ಪೆಕ್ಟ್ ಮಾಡೇ ಮಾಡುತ್ತೆ. ಸೊ ಆ ಸಪೋರ್ಟು ರೆಸಿಸ್ಟೆನ್ಸ್ ಬಂದಾಗ ನೀವಲ್ಲಿ ಟ್ರೇಡು ಬೈಯರ್ಸು ಮತ್ತು ಸೆಲ್ಲರ್ಸು ಯಾರಿದ್ದಾರೆ ನೋಡಿಕೊಂಡು, ವಾಲ್ಯೂಮ್ ನೋಡಿಕೊಂಡು ಆ ಬ್ರೇಕೌಟ್ ಝೋನಲ್ಲಿ ನೀವು ತೊಗೊಳ್ಳಿ. ಸೊ ಮತ್ತೆ ಮಾರ್ಕೆಟ್ ಇಲ್ಲಿಗೆ ಬಂದು ಈ ಝೋನ್ನ ಬ್ರೇಕೌಟ್ ಮಾಡಿದ್ರೆ ನೀವು ಈಸಿಯಾಗಿ ಇದು ಬ್ರೇಕೌಟ್ ಝೋನಲ್ಲಿ ನೀವು ಇಲ್ಲಿಂದ ಇಲ್ಲಿಗೆ ಒಂದೊಳ್ಳೆ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಇಷ್ಟು ಕಾಲ್ ಸೈಡ್ ನೋಡ್ದು, ಈಗ ಪುಟ್ ಸೈಡ್ ನೋಡೋಣ ಬನ್ನಿ. ಸೊ ಇದು ಕಾಲ್ ಸೈಡ್ ಆದರೆ ಕಾಲ್ ಸೈಡು ಒಂದು ಈಸಿ ಟ್ರೇಡ್ ಇದೆ, ಪುಟ್ ಸೈಡು ಒಂದು ಈಸಿ ಟ್ರೇಡ್ ಇದೆ. ಸೊ ಅದೆಂಗಪ್ಪ ಅಂದರೆ ನೋಡಿ, ಮಾರ್ಕೆಟ್ ಏನಾದರೂ ನಮಗೆ ಇವಾಗ ಗ್ಯಾಪ್ ಡೌನ್ ಓಪನ್ ಆದರೆ, ಇಲ್ಲಿ ಒಂದು ಈ ಝೋನಲ್ಲೇ ಓಪನ್ ಆದರೆ, ಸೊ ಇಲ್ಲಿಂದ ಈ ಝೋನ್ ಬ್ರೇಕೌಟ್ ಮಾಡೋವರೆಗೂ ಕಾಯಿರಿ, ಮತ್ತೆ ರಿಟರ್ನ್ ಬಂದೇ ಬರುತ್ತೆ ರೀಟೆಸ್ಟ್ಗೆ. ಒಂದೇ ಸತಿ ಮಾರ್ಕೆಟು ಒಂದೇ ಲೈನಲ್ಲಿ ಹೋಗೋದು ಸುಳ್ಳು. ಸೊ ರೀಟೆಸ್ಟ್ ಬಂದಾಗ ಆ ರೀಟ್ರೇಸ್ಮೆಂಟ್ ಫಸ್ಟ್ ಕ್ಯಾಂಡ್ಲು ಹೈ ಬ್ರೇಕೌಟಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದು ಟ್ರೇಡ್ ಪ್ಲ್ಯಾನು ಟಾರ್ಗೆಟ್ 1, ಇಲ್ಲಿಂದ ಇಲ್ಲಿಗೆ ಒಂದು ಟಾರ್ಗೆಟ್ 2 ಅಂತ ಪ್ಲ್ಯಾನ್ ಮಾಡ್ಕೊಳ್ಳಿ. ಮತ್ತು ಈ ಝೋನಿಗೆ ಬಂದಮೇಲೆ ನೀವು ಸ್ವಲ್ಪ ಮಾರ್ಕೆಟ್ನ ಕಂಪ್ಲೀಟಾಗಿ ನೋಡಬೇಕು ನಿಧಾನಕ್ಕೆ. ಸೊ ಕಂಪ್ಲೀಟಾಗಿ ನೋಡಿದ ಮೇಲೆ ನಿಧಾನಕ್ಕೆ ನಿಮಗೆ ಏನು ಎಂತು ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿಂದನೂ ಕರೆಕ್ಷನ್ ಬಂದು ಮೇಕ್ ಹೋಗೋ ಚಾನ್ಸಸ್ ಇರುತ್ತೆ. ಡಿಪೆಂಡ್ಸ್ ಆನ್ ಅದ್ರ ಮೇಲೆ ನೀವು ಒಂದು ಟ್ರೇಡ್ ಪ್ಲ್ಯಾನ್ನ ಸೆಟ್ ಮಾಡ್ಕೊಳ್ಳಿ. ಸೊ ಇಷ್ಟು ಬ್ಯಾಂಕ್ ನಿಫ್ಟಿ ಆಯಿತು. ಸೊ ಇವಾಗ ನಾವು sensex as usual 5 minutes chart. ಇದರಲ್ಲಿ ನಾಳೆ ಟ್ರೇಡ್ ಸೆಟಪ್ ಏನಪ್ಪ ಅಂದರೆ ಸಿಂಪಲ್. ನಾಳೆ ನೀವು ಹೇಗೆ ಟ್ರೇಡ್ ಮಾಡಬೇಕು ಅಂದರೆ ಈ ಝೋನ್ನ ನಾನು ಇಲ್ಲಿಗೆ ಶಿಫ್ಟ್ ಮಾಡ್ತೀನಿ.
ಓಕೆನಾ? ಒಂದಾ ಮತ್ತು ನಮ್ಮ ಈ ಬ್ಲೂ ಕಲರ್ ಝೋನ್ನ ನಾನು ಇಲ್ಲಿಗೆ ಶಿಫ್ಟ್ ಮಾಡ್ತೀನಿ, ಆಯಿತಾ? ಇದೆರಡು ಆಯ್ತಲ್ವಾ? ಸೊ ನಾಳೆ ಒಂದು ಈಸಿ ಫ್ಲಾಟಿಶ್ ಓಪನ್ ಆದರೆ ಒಂದು ಕಾಲ್ ಸೈಡ್ ಈಸಿ ಟ್ರೇಡ್ ಇದೆ. ಸೊ ಆ ಟ್ರೇಡ್ನ ನೀವು ಈಸಿಯಾಗಿ ಎತ್ಕೋಬೋದು. ಸೊ ಮಾರ್ಕೆಟ್ ಏನಾದರೂ ಇಲ್ಲಿ ಓಪನ್ ಆಗಿ ಈ ಝೋನ್ ಬ್ರೇಕ್ ಮಾಡಿಕೊಂಡು ಮತ್ತು ರೀಟ್ರೇಸ್ಮೆಂಟ್ ತೊಗೊಂಡು ಈ ಝೋನ್ ಬ್ರೇಕೌಟಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ಈಸಿಯಾಗಿ ಒಂದು ಕಾಲ್ ಟ್ರೇಡ್ ಎತ್ಕೋಬೋದು. ಮತ್ತು ಇವೆರಡೂ ಝೋನಲ್ಲಿ ಮಾರ್ಕೆಟು ರೆಸ್ಪೆಕ್ಟ್ ಮಾಡಿ ತುಂಬ ಹೊತ್ತಿಲ್ಲಿ ಸೈಡ್ ವೇಸ್ ಆಗ್ಬೋದು, ಇಲ್ಲ ಅಂದರೆ ಮತ್ತೆ ಇಲ್ಲಿಂದ ಕರೆಕ್ಷನ್ ಬಂದು ಕೆಳಗಡೆನೂ ಬೀಳ್ಬೋದು. ಇಷ್ಟು ಒಂದು ಸೆನ್ಸೆಕ್ಸಲ್ಲಿ ಪ್ಲ್ಯಾನ್ ಇದೆ. ಅದೇ ರೀತಿ ನಮ್ಮ ಮಾರ್ಕೆಟ್ ಏನಾದರೂ ಇಲ್ಲಿ ಗ್ಯಾಪ್ ಡೌನ್ ಏನಾದ್ರು ಬಂದರೆ ಈ ಫಸ್ಟ್ ಇಲ್ಲಿ ಈ ಝೋನಲ್ಲಿ ಟ್ರೇಡೇ ಮಾಡಬೇಡಿ. ಸೊ ಇಲ್ಲಿ ಈ ಝೋನ್ ಬಂದು ಬ್ರೇಕೌಟ್ ಕೊಟ್ಟು ಈ ಬ್ರೇಕೌಟ್ ಝೋನಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಇಷ್ಟು Nifty, bank Nifty, Sensex plan ಆಯಿತು. ಹೀಗೆ ನಾನು ವೀಡಿಯೋ ಯಾವುದೇ ರೀತಿ ನಾನು ನ್ಯೂಸ್ನ ಅಪ್ಡೇಟ್ ಮಾಡಲ್ಲ. ಆ ನ್ಯೂಸ್ ಹೇಳ್ತಾ ಹೋದರೆ ಇಲ್ಲಿ ಪ್ರಿಡಿಕ್ಷನ್ ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ನಿಮಗೂ ಯಾರಿಗೂ ನೋಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಸೊ ಇಲ್ಲಿ ಜಸ್ಟು ನಮ್ಮ ಮಾರ್ಕೆಟ್ ನಾಳೆ ಏನಾಗ್ಬೋದು, ನಾವೇನು ಪ್ಲ್ಯಾನ್ ಮಾಡ್ಕೋಬೇಕು, ನಾವೆಲ್ಲಿ ಟ್ರೇಡ್ ಎತ್ಕೋಬೇಕು ಅನ್ನೋದು ಮಾತ್ರ ನಿಮಗೆ ಒಂದು ದಿನ ಒಂದು ಅಪ್ಡೇಷನ್ ಕೊಡ್ತಾ ಹೋಗ್ತೀನಿ. ಸೊ ಹೀಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರಿಗಾರು ಇದ್ದರೆ ಸಜೆಸ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.